ಹವಾಮಾನ ವೈಪರೀತ್ಯ ಉಂಟಾಗಿದೆ. ಈ ಸಂದರ್ಭದಲ್ಲಿ ರಾತ್ರಿ ವೇಳೆ ಹದಿನೇಳು ಡಿಗ್ರಿ ಚಳಿ ಇದೆ. ಇನ್ನು ನಮ್ಮ ಕೇವಲ ಇನ್ನೊಂದು ಎಂಟತ್ತು ದಿನಗಳಲ್ಲಿ ಈ ಚಳಿ ಹದಿಮೂರು ಡಿಗ್ರಿಗಳಿಗೆ ಸೆಲ್ಸಿಯಸ್ಗೆ ಚಳಿ ಇಳಿತೆ. ಇದರ ಸಂದರ್ಭದಲ್ಲಿ ಬಿಕ್ಷಕರು, ನಿರ್ಗತಿಕರು ಇವರಿಗೆ ಹೊದಿಕೆ ಇಲ್ಲದೆ ತುಂಬಾ ಚಳಿಗೆ ಒದ್ದಾಡ್ತಿದ್ದಾರೆ ಅಂತ ಅರಿವಿಗೆ ಬಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಒಂದು ಮಾನವೀಯ ಸೇವಾ ಸಂಸ್ಥೆ. ಈ ಸಂಸ್ಥೆ ವತಿಯಿಂದ ಇವತ್ತು ಏನ್ ಬಿಕ್ಷಕರು ಅನಾಥರಿದ್ದಾರೆ, ಇವ್ರನ್ನೆಲ್ಲ ಹುಡುಕಿ ಅವ್ರಿಗೆ ನಾವು ಬ್ಲಾಂಕೆಟು, ಒಂದು ಸೊಳ್ಳೆ ಪರದ, ಮಸ್ಕಿಟೋ ಕಾಯಿಲು, ಟೋಪಿ ಮತ್ತೆ ವ್ಯಾಜಿಲಿನ್, ಅವ್ರಿಗೆ ಅಗತ್ಯ ಇರ್ತಕ್ಕಂಥ ಒಂದು ವಸ್ತುಗಳನ್ನ ಕೊಡುವಂತ ಕೆಲಸ ಇವತ್ತು ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಮಾಡಿದ್ವಿ. ಸುಮಾರು ತಾಲೂಕಿನ ಜಿಲ್ಲೆಯಾದ್ಯಂತ ಒಂದು ನೂರು ಜನರಿಗೆ ಕೊಡ್ಲಿಕ್ಕೆ ನಾವು ಇದನ್ನ ತರಿಸಿದ್ವಿ. ಇವತ್ತಿನಿಂದ ಎಲ್ಲ ಕಡೆನೂ ವಿತರಣೆ ಮಾಡ್ತೀವಿ. ಕಾರಣ ಅವ್ರಿಗೆ ತುಂಬಾ ಚಳಿ ಇದೆ ಅನ್ನೋ ಕಾರಣಕ್ಕೆ ಪ್ರತಿ ವರ್ಷನೂ ಕೂಡ ನಾವು ಅನಾಥಾಶ್ರಮಗಳಲ್ಲಿ ಹಾಸಿಗೆ ಕೊಡೋದು ಇವೆಲ್ಲ ಮಾಡ್ತಿದ್ವಿ. ಈ ಸಾರಿ ಬ್ಲಾಂಕೆಟ್ ಕೊಡುವಂತ ಕೆಲಸನ ಚಳಿಗಾಲದ ಕಿಟ್. ಧನ್ಯವಾದ.
ಇದು ಎಷ್ಟು ವರ್ಷ ನಡ್ಕೊಂಡ್ ಬಂದಿದೆ ಸರ್?
ತುಂಬಾ ವರ್ಷಗಳಿಂದ ಕೊಡ್ತಿದ್ವಿ. ಕೋವಿಡ್ ಸಂದರ್ಭದಲ್ಲಿ ಊಟ ಕೊಡುವಂಥದ್ದು ನಿರ್ಗತಿಕರಿಗೆ ಇದೆಲ್ಲ ಕೆಲಸ ಇದು ಮಾಡ್ತಿದ್ವಿ. ರೆಗ್ಯುಲರ್ ಆಗಿ ಅವ್ರಿಗೆ ಹೆಲ್ತ್ ಚೆಕಪ್ ಕೂಡ ಇವತ್ತು ನಾವು ಆಯೋಜಿಸಿದ್ವಿ. ಆದ್ರೆ ಬಹಳ ಜನ ಯಾರು ಕೂಡ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡಿಲ್ಲ. ಹ್ಮ್, ಇದು ರೆಗ್ಯುಲರ್ ಆಗಿ ಇದನ್ನ ಮಾಡ್ತಿರ್ತೀವಿ, ರೆಗ್ಯುಲರ್ ಆಗಿ ಮಾಡ್ತೀವಿ.
ಒಂದು ಹಳಿ ನೀರಷ್ಟು ಸೇವೆನೂ ಅಲ್ಲ. ಆದರೆ ಇದನ್ನ ಯಾಕೆ ಮಾಡಬೇಕು ಅಂದ್ರೆ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆನೇ ಒಂದು ಮಾನವೀಯ ಸಂಸ್ಥೆ. ಸಮಾಜದಲ್ಲಿ ಯಾವುದೇ ರೀತಿ ಸಂಕಷ್ಟದಲ್ಲಿರೋರಿಗೆ ಒಂದು ಕೈ ಕೊಡುವಂಥದ್ದು, ಸಾಂತ್ವನ ಹೇಳುವಂಥದ್ದು. ಈ ದಿಕ್ಕಿನಲ್ಲಿ ಇವತ್ತು ಜನ ಫೀಲ್ ಮಾಡ್ತಾ ಇದ್ದಾರೆ, ಚಳಿ ಎಷ್ಟಾಗ್ತಾ ಇದೆ ಅಂತ ಹೇಳಿ. ಇವ್ರಿಗೆ ಸರಿಯಾದ ಮನೇನೂ ಇರಲ್ಲ, ಒದಿಯೋಕ್ಕಿರೋದಿಲ್ಲ, ಆ ವೈಜ್ಞಾನಿಕವಾದ ತಿಳುವಳಿಕೆ ಇಲ್ಲದೆ ಕಡ್ಡಿ ಪುಡಿ ಹಾಕೊಳ್ತಾರೆ, ಸ್ನಾನ ಮಾಡೋಕ್ಕೆ ಬಿಸಿನೀರು ಇರೋದಿಲ್ಲ. ತುಂಬ ಸಂಕಷ್ಟದ ಬದುಕು ಇವ್ರದ್ದಾಗಿದೆ. ನಮಗೆ ಶೋಚನೀಯ ಅನಿಸುತ್ತೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ಸರ್ಕಾರ ಮಾಡಿದೆ ಪಾಪ. ಈ ಸರ್ಕಾರದ್ದು ನಾವು ದ್ವೇಷ ಮಾಡೋಕ್ಕಾಗಲ್ಲ, ಸರ್ಕಾರದ ಮೇಲೆ ಆರೋಪ ಮಾಡೋಕ್ಕಾಗಲ್ಲ. ಆ ಜನ ಅದನ್ನ ಸೆನ್ಸಿಟಿವ್ ಆಗಿ ಜನಗಳಿಗೆ ತಲುಪಿಸಿ ಜನ ತಗೊಂಡು ಅದನ್ನ ರೂಢಿಸ್ಕೊಳ್ಳೋದ್ರಲ್ಲಿ ಫೇಲ್ಯೂರ್ ಆಗಿತ್ತು. ಈ ದೇಶದಲ್ಲಿ ಎಲ್ಲರಿಗೂ ಎಷ್ಟೆಷ್ಟು ಬೇಕೋ ಎಲ್ಲ ಹೋಗ್ತಾ ಇದೆ, ಬಟ್ ಅದನ್ನ ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಇಗ್ನೋರೆನ್ಸ್ ಇರುತ್ತೆ, ಕೆಲವರಿಗೆ ಎಕ್ಸ್ಪೋಜರ್ ಇರಲ್ಲ. ಹಿಂಗಾಗಿ ಅಂತ ಒಂದು ಚಿಕ್ಕ ಪ್ರಯತ್ನ ಜಯರಾಮಣ್ಣ ಗುರುತಿಸಿದ್ದಾರೆ ರೋಡಲ್ಲಿ ನೋಡ್ತಾ ನೋಡ್ತಾ. ನಮ್ಮ ರೆಡ್ ಕ್ರಾಸಿನ ನಮ್ಮೆಲ್ಲ ಬಂಧುಗಳು ಕೂಡ ಅಲ್ಲಿ ಮಸೀದಿಗಳ ಹತ್ರ, ದೇವಸ್ಥಾನಗಳ ಹತ್ರ ಬಡವರು ಹೋಗ್ತಾರೆ. ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ ಬೆಡ್ಶೀಟ್ ಇರಲ್ಲ ಅಂತೇಳಿ. ಬೆಳಿಗ್ಗೆನೇ ಇರ್ತಾರೆ, ಇದ್ರೆ ಹೊದ್ಕೊಂಡು ಬರೋರು. ಹಿಂಗಾಗಿ ಅವ್ರ ಕನಿಷ್ಠ ಒಂದು ಚಳಿ ರಕ್ಷಣೆ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಾವೊಂದು ಹೊದ್ಕೊಳ್ಳೋಂಥದ್ದು ಒಂದು ಕಂಬಳಿ, ಒಂದು ಸೊಳ್ಳೆ ಪರದ, ಒಂದು ಟೋಪಿ ತಲೆಗೆ, ಮತ್ತೆ ಒಂದು ಇದು ಕೈಯೆಲ್ಲ ಕೋಲ್ಡ್ ಕ್ರೀಮ್, ಮತ್ತೆ ಬಿಸ್ಕೆಟ್, ಇದನ್ನ ಸಾಂಕೇತಿಕವಾಗಿ ನಮ್ಮ ಶಕ್ತಿ ಇರುವಷ್ಟು ನಾವು ಕೊಡೋದು ಅಂತ ನಾವು ಮಾಡಿದ್ದೇವೆ. ಇದ್ರ ಈ ನೀವೆಲ್ಲ ಇಲ್ಲಿ ನಮ್ಮ ಜೊತೆ ಬಂದಿರೋದ್ರಿಂದ ನಮಗೆ ಹೆಚ್ಚು ಖುಷಿ. ಯಾಕೆಂದ್ರೆ ನಾವು ನಾವು ಒಂದು ಅಳಿಲಿನಷ್ಟು ಕೆಲಸ ಮಾಡಿದ್ದೇವೆ. ಅನೇಕ ಜನ ಜಿಲ್ಲೆಯಲ್ಲಿ ಇಲಾಖೆಗಳಿದಾವೆ, ಸಂಘ ಸಂಸ್ಥೆ ಇದಾವೆ, ಕೋಟ್ಯಾಧೀಶರೆಲ್ಲ ಇದ್ದಾರೆ. ಅವರು ಕೂಡ ಮುಂದೆ ಬಂದು ಮಾಡ್ತಾ ಇದ್ದಾರೆ. ಹಿಂಗಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ ಅನ್ನುವಂಥದ್ದು ನಮ್ಮ ಕೈಲಾಗೋದೊಂದು ನೂರು ಜನನೋ ಐನೂರು ಜನಕ್ಕೆ ನಾವು ಕೊಡ್ತೇವೆ, ಇನ್ನೊಬ್ರು ಕೊಡ್ತಾರೆ.
ಮಾಡ್ಲಿ.
ಅದು ನಿಮ್ಮ ಮೂಲಕ ಹೋದ್ರೆ ಇನ್ನೂ ಹೆಚ್ಚಿಗೆ ಲಾಭ ಆಗುತ್ತೆ ಅಂತ ನೀವೆಲ್ಲ ಈ ಒಂದು ಚಿಕ್ಕ ಕೆಲಸಕ್ಕೆ ಇಷ್ಟು ಜನ ನೀವು ಪ್ರೀತಿಯಿಂದ ಬಂದಿದ್ದೀರಾ ಅಂದ್ರೆ ನಿಜಕ್ಕೂ ರೆಡ್ ಕ್ರಾಸ್ ನಿಮ್ಗೆ ಆಭಾರಿಯಾಗಿದೆ. ಇದು ಖಂಡಿತ ಇದು ನಾವು ನಾಲ್ಕೈದು ದಿನ ಕೊಡ್ತೇವೆ, ನಿಮ್ಮಗಳ ಮೂಲಕ ಇದು ಇನಿಷಿಯೇಷನ್ ತಗೊಳ್ಳುತ್ತೆ. ಇನ್ನು ಸಾವಿರಾರು ಜನ ನಮ್ಮ ಜಿಲ್ಲೆಯಲ್ಲಿ ಕೊಡ್ತಾರೆ ಅಂತ ನಾವು ಭಾವಿಸ್ತಾ ಇದ್ದೇವೆ.
ಮಸೀದಿ ಸಮಿತಿಯವರೆಲ್ಲ ಸಹಕಾರ
ಸರ್, ಇವತ್ತು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಸರ್?
ನಮ್ಮ ಜಿಲಾನ್ ಪಾಷಾ ಮತ್ತೆ ನಮ್ಮ ಭಯ್ಯ ನಮ್ಮ ಈ ಒಂದು
ಕೊಟ್ಟಿದ್ದಾರೆ. ಮಸೀದಿ ಸಮಿತಿಯವರೆಲ್ಲ
ಸರ್, ಇವತ್ತು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಸರ್?
ಇವತ್ತೊಂದು ಮೂವತ್ತು ಜನ ಕೊಟ್ಟಿದ್ದೀವಿ.
ಇವಾಗ ಮೂವತ್ತು ಜನ, ಒಟ್ಟು ನೂರು ಜನ ಕೊಡ್ತೀವಿ.
ಇಲ್ಲಿ ಅಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಆ ಮಹಿಳಾ ಮಕ್ಕಳ ಆಸ್ಪತ್ರೆ ಹತ್ರ, ಅಲ್ಲಿಗೆ ಬರ್ತಾರೆ ಇಂಥವ್ರು. ಅಲ್ಲಿ ಬಂದವ್ರಿಗೆ ನಾವು ಕೊಡ್ತೀವಿ.
ಅಲ್ಲಿ ನಾಳೆ ಶನಿವಾರ ಶನಿವಾರ ಸ್ವಾಮಿ ದೇವಸ್ಥಾನ ಎಲ್ಲೆಲ್ಲಿ ಈಗ ಇರ್ತಾರೆ ಅವ್ರನ್ನ ಹುಡುಕಿ ಕೊಡ್ತೀವಿ.
ಆ ಶನಿಮಾತ್ಮ ದೇವಸ್ಥಾನದ ಹತ್ರ ಹೋಗಿ ಕೊಡೋದು.
ಅಂದ್ರೆ ಇವತ್ತು ಫೋಟೋ ತಗೊಂಡಿದೆ, ನೋಡ್ಕೊಂಡು ಯಾರು ತಗೊಂಡಿಲ್ಲ ಅವ್ರಿಗೆ ಕೊಡೋಂಥ ಕೆಲಸ ಮಾಡ್ತೀವಿ
ಹಿಂಗಾಗಿ ನಮ್ಮ ಈ ಮಸೀದಿಯ ಸ್ನೇಹಿತರಿಗೆಲ್ಲ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ಹೇಳ್ತೇನೆ.
ಸಮಿತಿ.
ಎಲ್ಲ ಧರ್ಮಗಳ ಉದ್ದೇಶನೂ ಅದೇನೇನೆ, ನರಳ್ತಾ ಇರೋರಿಗೆ ಏನಾದರೂ ರಕ್ಷಣೆ ಕೊಡಬೇಕು ಅಂತ ಹೇಳಿ ಒಂದು ಚಿಕ್ಕ ಕೆಲಸವನ್ನು ಮಾಡಲಿಕ್ಕೆ ನಮ್ಗೆ ಅವಕಾಶ ಆಗಿದೆ. ಧನ್ಯವಾದ.